ಹಾಯ್, ಹಲೋ, ಮತ್ತೊಮ್ಮೆ ಸ್ಫೂರ್ತಿ ಅಕಾಡೆಮಿ ಶಿಕಾರಿಪುರದಿಂದ ಸ್ನೇಹಿತರೆ, ಇವತ್ತು ಬಹಳ ಬ್ಯೂಟಿಫುಲ್ ಆಗಿರ್ತಕ್ಕಂತಹ ಒಂದು ವಿಡಿಯೋ KAS 2020 ಪ್ರಶ್ನೆ ಪತ್ರಿಕೆ ತಂದಿದ್ದಾರೆ. ಈ 2020ರ ಪ್ರಶ್ನೆ ಪತ್ರಿಕೆಯಲ್ಲಿ ಪ್ರಶ್ನೆ 2 ಇವತ್ತು ಅನಲೈಸ್ ಮಾಡ್ತಾ ಇದ್ವಿ. ಫುಲ್ ಇಲ್ಲಿದು ಆಳ್ವಾರ್ಸ್ ಮತ್ತೆ ನಾಯನ್ಮಾರ್ಸ್ ಬಗ್ಗೆ ಕೂಡ ಇವತ್ತಿನ ಪಾಠ ಇದೆ. ನಿಮಗೆ ಗೊತ್ತಿರಲಿ, ಆಳ್ವಾರ್ಸ್ ಅಂತಂದ್ರೆ ವಿಷ್ಣುವಿನ ಆರಾಧಕರು, ನಾಯನ್ಮಾರ್ಸ್ ಅಂತಂದ್ರೆ ಇವರು ಶಿವನ ಆರಾಧಕರು ಅಂತ ಸರಿಯಾಗಿ ನೆನಪು. ಇವರಿಬ್ಬರ ನಡುವಿನ ಏನು ವ್ಯತ್ಯಾಸಗಳಿದೆ ಅನ್ನೋದನ್ನ ಇವತ್ತು ಕಂಪ್ಲೀಟ್ ಆಗಿ ಈ ಪ್ರಶ್ನೆಗೆ ಉತ್ತರ ಹೇಳ್ತಾ ನಿಮಗೆ ಇದನ್ನ ಪರಿಚಯಿಸೋ ಪ್ರಯತ್ನ ಮಾಡ್ತೀನಿ. KAS 2020ಯಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ ಅದು. ಆ ಪ್ರಶ್ನೆ ಏನಿತ್ತಪ್ಪ ಅಂತಂದ್ರೆ ಈ ರೀತಿಯಲ್ಲಿ ಪ್ರಶ್ನೆ ಕೊಡಲಾಗಿತ್ತು. ಕೆಳಗಿನ ಯಾವ ಹೇಳಿಕೆಗಳು ನಯನಾರ್ಗಳಿಗೆ ಸಂಬಂಧಿಸಿದಂತೆ ಸರಿಯಾಗಿದೆ ಅಂತ. ನೋಡಿ, ಇವರು ಸಂಗಮ ಕವಿಗಳಾಗಿದ್ದರು ಅಂತಿದೆಯಲ್ಲ, ರೈಟ್. ಇದು ಇವರು ಶೈವ ಸಂತರು. ನಯನಾರ್ ಅಂತಂದ್ರೆ ಶೈವ ಸಂತರು. ಅವರು ಭಕ್ತಿ ಕಾವ್ಯಗಳನ್ನ ರಚಿಸಿದರು, ಇದು ಸರಿ. ಪುರಾತನರು ಎಂದು ಕರೆಯಲ್ಪಡುವ ಇವರು ಸಂಖ್ಯೆಯಲ್ಲಿ 64, this is wrong, 63 ಇದ್ರು ಅಂತ ಹೇಳಿ ಸಂಗಮ ಸಾಹಿತ್ಯಗಳು ಹೇಳ್ತಾರೆ. ಅಲ್ಲಿಗೆ ನಮ್ಗೆ ಆಪ್ಷನ್ 1, 2 ಮತ್ತು 3 ಕೂಡ ರೈಟ್ ಆಗುತ್ತೆ. ಬಟ್ ನೋಡಿ, ಆಪ್ಷನ್ನೇ ತಪ್ಪು, ಒಂದು ಮಾತ್ರ ಅಂತ ಕೊಟ್ಟಿದ್ದಾನೆ. 4 ಇರೋ ಕಡೆ ಆಪ್ಷನ್ ಇದು ಸಿ ಅಂತೂ ಕೊಡ್ಲಿಕ್ಕಿಲ್ಲ. ಅವನು ಬಿಟ್ಟ ಆನ್ಸರ್ ಮಾತ್ರ ಇದೇನೆ, KAS ನವ್ರು ಬಿಟ್ಟು. ಯಾಕೋ ಬಹಳ ಜನ ಅಪೀಲ್ ಸರಿಯಾಗಿ ಮಾಡ್ಲಿಲ್ಲ. ಇದು 1 2 ಕೂಡ ಇದ್ರಲ್ಲಿ ಸೇರ್ಬೇಕಾಗಿತ್ತು. 1 2 3 ಇರೋದ್ರಿಂದ ಇದನ್ನ ನಾವು ರೈಟ್ ಮಾಡಿದ್ವಿ. 2 ಮತ್ತು 3 ಇದು ಕೂಡ ಸರಿಯಾಗ್ತದೆ, ಆಪ್ಷನ್ ಸರಿಯಾಗ್ತದೆ. ಅವನು ಬಿಟ್ಟಿದ್ ಮಾತ್ರ 1 ಮತ್ತೆ 3 ಮಾತ್ರ ಬಿಟ್ಟು. ಇವ್ರು ಶೈವ ಸಂತರು ಅನ್ನೋದು ಇದು ರೈಟ್ ಇದೆ. ಯಾಕಂದ್ರೆ ನಿಮಗೆ ನಾನು ಒಂದು ಪೋಸ್ಟರ್ ಅಲ್ಲೇ ಕೂಡ ತೋರಿಸ್ತೇನೆ ನಿಮಗೆ, ನಯನಾರ್ಗಳು ಅಂತಂದ್ರೆ ಯಾರು ಅನ್ನೋ ಬಗ್ಗೆ ನೆನ್ಪಿಟ್ಕೊಳ್ಳಿ. ನಯನಾರ್ಸ್ ಅಂತಂದ್ರೆ ನೋಡಿ, ಲಾರ್ಡ್ ಶಿವ, ಶಿವನ ಭಕ್ತರು ಇವರೆಲ್ಲ. ಇವರು ಶಿವನ ಭಕ್ತರು. ಇವರು 6ರಿಂದ 8ನೇ ಶತಮಾನದಲ್ಲಿ ಸುಂದರರ್ ಇದರ ಪ್ರಮುಖವಾದಂತ 63 ಜನ ಸೈಂಟ್ಸ್ ಗಳಿದ್ರಲ್ಲಿ 64 ಕೊಟ್ಟಿದ್ದಾರೆ, 63 ಸೈಂಟ್ಗಳು ಇದ್ರು. ಆಳ್ವಾರ್ಸ್ ಅಂತಂದ್ರೆ ಲಾರ್ಡ್ ವಿಷ್ಣುವಿನ ಆರಾಧಕರು ಇವರು. ಇಲ್ಲಿ 12 ಸೈಂಟ್ ಪೊಯಿಟ್ಸ್ ಗಳು ಬರ್ತಾರೆ. ಆಂಡಾಳ್ ಇಲ್ಲಿ ಇದರ ಪ್ರಮುಖರು. 5th to 10th ವರೆಗೆ ಇವರು ಹೇಳ್ತಾರೆ. ಇವೆರಡರ ಡಿಫ್ರೆನ್ಸ್ ಶಾರ್ಟ್ ಕಟ್ ಆಗಿ ನಿಮ್ಗೆ ಇದನ್ನ ತಿಳ್ಕೊಳ್ಳಿ ಹೆಂಗೆ ಅಂತ ಕಂಪ್ಲೀಟ್ ಹಿಸ್ಟ್ರಿ ನೀವು ನೋಡೋದಾದ್ರೆ ಸ್ಫೂರ್ತಿ ಅಕಾಡೆಮಿ ಒಂದ್ಸರಿ ಸಬ್ಸ್ಕ್ರೈಬ್ ಮಾಡಿರ್ತೀನಿ ಅನ್ಕೊಂಡಿದ್ದೀನಿ. ಮತ್ತೆ ನಿಮ್ಗೆ ಈ ಒಂದು QR code ಕಾಣಿಸ್ತಾ ಇದೆ. ಬಿಗ್ಗೆಸ್ಟ್ ಲೆವೆಲ್ ಅಲ್ಲಿ ಡಿಜಿಟಲೈಸ್ ಮಾಡಬೇಕಾಗಿದೆ ಈ ಚಾನಲ್ ನ. ಸೊ ನಿಮ್ಮ ಹೆಲ್ಪ್ ಅದೇ ರೀತಿ ಇದ್ರೆ ಮುಂದಿನ ದಿನಗಳಲ್ಲಿ ಅದನ್ನ ಇನ್ನೂ ದೊಡ್ಡ ಮಟ್ಟಕ್ಕೆ ತರುವಂತ ಪ್ರಯತ್ನ ಮಾಡ್ತೀನಿ.
ನಮ್ಮ QR code ಅನ್ನ ನೀವು ಸ್ಕ್ಯಾನ್ ಮಾಡಿದಿರಿ, ಆ ಮೂಲಕ ಅದರ ಯಶಸ್ಸು ಸಿಗಲಿ ಅಂತ ಪ್ರಶ್ನೆ ನೋಡೋಣ. ಆಳ್ವಾರ್ಸ್ ಮತ್ತೆ ನಾಯನ್ಮಾರ್ಸ್ ಗಳ ಒಂದು ಶಾರ್ಟ್ ಕಟ್ ಆಗಿ ನೀವು ನೆನ್ಪಿಟ್ಕೋಬೇಕು ಅಂದ್ರೆ ಈ ನಾಲ್ಕು ನಾಲ್ಕು ಪಾಯಿಂಟ್ ಅನ್ನ ನೆನ್ಪಿಟ್ಕೊ. ನೆಕ್ಸ್ಟ್ ಬರ್ತೀವಿ, ಏನು ಒರಿಜಿನಾಲಿಟಿ ಇದು ಬಂದದ್ದು ಅಂತ ನೆನ್ಪಿಟ್ಕೊ. ಅಳ್ವಾರರು ಮತ್ತು ನಾಯನ್ಮಾರರ ಇತಿಹಾಸ ಬಂದಿದ್ದು 5ರಿಂದ 10ನೇ ಶತಮಾನದ ಅವಧಿಯಲ್ಲಿ ಇದು ಬಂತು. 5ರಿಂದ 10ನೇ ಶತಮಾನದ ಅವಧಿಯಲ್ಲಿ ಇದು ದಕ್ಷಿಣದ ಅಂದ್ರೆ ತಮಿಳ್ ಪ್ರಾಂತ್ಯಗಳಲ್ಲಿ ನಡೆದಂತಹ ಒಂದು ಭಕ್ತಿ ಚಳುವಳಿ ಅಂತ ಕರಿತೀವಿ. 6ರಿಂದ 8ನೇ ಶತಮಾನದಲ್ಲಿ ಮಧ್ಯದಲ್ಲೂ ಕೂಡ ವಾಸಿಸ್ತಿದ್ರು ಅಂತ ಹೇಳಲಾಗುತ್ತೆ. ಸುಮಾರು 63 ಜನರ ಒಂದು ಸಂತರ ಗುಂಪಾಗಿತ್ತು, ಶಿವನಿಗೆ ಸಮರ್ಪಿತವಾಗಿತ್ತು ನಯನಾರರ ಬಗ್ಗೆ. ನಯನಾರ್ಸ್ ಅಂತಂದ್ರೆ ಶಿವನ ಭಕ್ತರು, 63 ಜನ ಇದ್ದವರು. ಆಳ್ವಾರ್ಸ್ ಅಂದ್ರೆ ಇದು ದಕ್ಷಿಣ ಭಾರತದ ತಮಿಳ್ ಕವಿ ಸಂತರು ಇವರು. ಇವರಲ್ಲಿ ಹಂಬಲ ಸೇವೆ ಹಾಡುಗಳಲ್ಲಿ ಭಗವಾನ್ ವಿಷ್ಣು ಮತ್ತು ಅವನ ಅವತಾರಗಳಾದಂತ ಕೃಷ್ಣನಿಗೆ ಇವರು ಪ್ರತಿಪಾದನೆ ಮಾಡ್ಕೊಂಡು ಬರ್ತಾರೆ. ಯಾರು? ನಯನ್ಮಾರ್ಸ್ ಮತ್ತೆ ಆಳ್ವಾರ್ಸ್ಗಳು. ಇವರು ಸಮಾಜದ ಎಲ್ಲ ವರ್ಗಗಳಲ್ಲಿ ನಡೆದಂತಹ ಇದ್ದಂತಹ ಒಂದು ಜಾತಿ ವ್ಯವಸ್ಥೆಯನ್ನು ಲೆಕ್ಕಿಸದೆ ಈ ಚಳುವಳಿಯಲ್ಲಿ ಎಲ್ಲರಿಗೂ ಸೇರಿಕೊಳ್ಳೋದಕ್ಕೋಸ್ಕರವಾಗಿ ಚಳುವಳಿ ನಡೀತು. ತಮಿಳ್ ಭಾಗದಲ್ಲಿ ಪೊಲೈಲಾರ್ ಮತ್ತು ಪಾಣಾರ್ಗಳಂತಹ ಅಸ್ಪೃಶ್ಯ ಜಾತಿಗಳನ್ನು ಕೂಡ ಪರಿಗಣಿಸಲು, ಅವುಗಳನ್ನು ಚಳುವಳಿಯಲ್ಲಿ ಭಾಗವಹಿಸುವಂತೆ ಸ್ವಾಗತಿಸಲಾಯಿತು. ಆದಾಗ್ಯೂ ಇವರು ಬೌದ್ಧರು ಮತ್ತೆ ಜೈನರನ್ನ ಕಟುವಾಗಿ ಟೀಕಿಸ್ತಾ ಇದ್ರು. ಅವರು ಆ ನಿರ್ಮಾಣಕ್ಕೆ ಮಾರ್ಗವಾಗಿ ಶಿವ ಅಥವಾ ವಿಷ್ಣುವಿಗೆ ಉತ್ಸಾಹಭರಿತ ಭಕ್ತಿಯನ್ನ ಹೊಂದಿದ್ರಿಂದಾಗಿ ಹಿಂದೂ ಧರ್ಮದ ಕೆಲವು ಸಂಪ್ರದಾಯಗಳನ್ನ ಜೈನ ಮತ್ತು ಬೌದ್ಧ ಸಾಹಿತ್ಯದ ಒಂದು ಧರ್ಮಗಳು ಅವಾಗಿನ ಕಾಲಕ್ಕೆ ಸ್ವಲ್ಪ ಟೀಕಿಸ್ತಾ ಇದ್ರು. ಹಾಗಾಗಿ ಅವುಗಳನ್ನ ಈ ಶೈವ ಭಕ್ತರು ಮತ್ತು ವಿಷ್ಣುವಿನ ಭಕ್ತರಾದಂತಹ ಆಳ್ವಾರ್ಸ್ ಮತ್ತು ನಾಯನ್ಮಾರ್ಸ್ಗಳು ಅದನ್ನ ವಿರೋಧಿಸ್ತಾ ಇದ್ರು. ಇನ್ನು ವೆರಿ ಇಂಪಾರ್ಟೆಂಟ್ ಅಂತಂದ್ರೆ ಇವ್ರದ್ದು ಸಂಗಮ್ ಸಾಹಿತ್ಯದಲ್ಲಿ ಒಳಗೊಂಡಿರ್ತಕ್ಕಂಥ ಪ್ರೀತಿ ಮತ್ತು ವೀರತೆಯ ಆದರ್ಶಗಳ ಮೇಲೆ ಕೇಂದ್ರೀಕರಿಸಿ ಅವುಗಳನ್ನ ಭಕ್ತಿ ತತ್ವಗಳೊಂದಿಗೆ ಇವರು ಸಂಯೋಜನೆ ಮಾಡ್ತಾ ಬಂದ್ರು. ನೆನಪಿಡ್ತಾರೆ, ಭಕ್ತಿಯ ಸಂಯೋಜನೆಯಲ್ಲಿ ಇವ್ರದ್ದು ಪ್ರಮುಖ ಇದೆ. ಹಳ್ಳಿಯಿಂದ ಹಳ್ಳಿಗೆ ಪ್ರಯಾಣ ಮಾಡ್ತಾ ಬಂದ್ರು. ಭೇಟಿ ನೀಡಿದ ಸುತ್ತಾಡಿದ ಒಂದು ಪ್ರದೇಶಗಳಲ್ಲೆಲ್ಲ ದೇವತೆಗಳ ಗೌರವಾರ್ಥವಾಗಿ ಅದ್ಭುತವಾಗಿ ಇವರು ಕವಿತೆಗಳನ್ನು ಇವರು ಬರೆದರು ಅಂತ ಕೂಡ ನೆನ್ಪಿಟ್ರು. ಸಾಹಿತ್ಯವನ್ನು ಕೂಡ ರಚನೆ ಮಾಡ್ತಾರೆ, ಅವುಗಳನ್ನ ಒಂದು ಸಂಗೀತಕ್ಕೆ ಹೊಂದಿಸ್ತಾರೆ. ಹೇಗ್ ನಮ್ಮ ಕರ್ನಾಟಕದಲ್ಲಿ ಪುರಂದರದಾಸ, ಕನಕದಾಸರ ಸಂಸ್ಕೃತಿ ಇತ್ತು, ಹಾಗೆ ಇದು ಆಳ್ವಾರ್ಸ್ ಮತ್ತು ನಾಯನಾರ್ ಸಂಸ್ಕೃತಿ ಇತ್ತು. ಫುಲ್ ಡೀಟೇಲ್ ಆಗಿ ನಾಯನಾರ್ಸ್ ಬಗ್ಗೆ ನೋಡೋದಾದ್ರೆ ಇವರು ಭಗವಾನ್ ಶಿವನ ಆರಾಧಕರು, ಅವನ ಅವತಾರಗಳಿಗೆ ಸಮರ್ಪಿತರಾಗಿದ್ರು. ಒಟ್ಟು ಇವರು 63 ಸಂಖ್ಯೆಯಲ್ಲಿ ಇದ್ದಂತವ್ರು. 6ರಿಂದ 8ನೇ ಶತಮಾನದ ಅವಧಿಗೆ ಸಕ್ರಿಯರಾಗಿದ್ರು.
ಚೋಳರ ಸಾಮ್ರಾಜ್ಯ ಅಂದ್ರೆ ಒಂದನೇ ರಾಜರಾಜ ಚೋಳನ ಕಾಲದಲ್ಲಿ ಒಬ್ಬ ದೊಡ್ಡ ಶಿವಭಕ್ತ, ಅವನ ಪ್ರಧಾನ ಅರ್ಚಕ ನಂಬಿಯಂದಾರ್ ಅಂತ. ನಂಬಿಯಂದಾರ್ ಇದು ಕೂಡ ನೆನ್ಪಿಟ್ಕೊಳ್ಳಿ, ನಂಬಿಯಂದಾರ್ ಫೇಮಸ್ ಆಗಿದ್ದವನು. ಅವನ ಸ್ತೋತ್ರಗಳನ್ನ ತಿರುಮುರೈ ಅಂತಕ್ಕಂಥ ಸಂಪುಟಗಳಲ್ಲಿ ಸರಣಿಯಾಗಿ ಜೋಡಿಸಲ್ಪಟ್ಟ ಒಂದನೇ ರಾಜರಾಜ ಚೋಳನ ಕಾಲಕ್ಕೆ. ಹಾಗಾಗಿ ಇವರು ಶೈವ ಸಂತತಿಯವರಾಗಿರೋದ್ರಿಂದಾಗಿ ಆ ಕಾಲಕ್ಕೆ ನಯನಾರ್ಗಳಿಗೆ ಇವರು ರಾಜ ಪ್ರಾಶಸ್ತ್ಯವನ್ನು. ಇನ್ನು ಬಹಳ ಕಡೆ ನಾವು ನೋಡೋದಾದ್ರೆ ನಾಯನಾರ್ಗಳು ಬ್ರಾಹ್ಮಣರು, ಹರಿಜನರು, ಗಣ್ಯರು ಸೇರಿದಂತೆ ವಿವಿಧ ಹಿನ್ನೆಲೆಯಿಂದ ಬಂದ ಎಲ್ಲರನ್ನೂ ಕೂಡ ನಯನಾರ್ ಒಳಗೊಂಡಿತ್ತು. 12 ವೈಷ್ಣವ ಆಳ್ವಾರರ ಜೊತೆಗೆ ದಕ್ಷಿಣ ಭಾರತದಲ್ಲಿ ಪ್ರಮುಖ ಹಿಂದೂ ಸಂತರು ಅಂತಲೂ ಕೂಡ ಇವರನ್ನೂ ಪರಿಗಣಿಸಲಾಗ್ತಾ ಇದೆ. ನಯನಾರ್ಗಳ ಹೆಸರುಗಳ ಪಟ್ಟಿಯನ್ನ ಮೂಲತಃ ತಯಾರಿಸಿದವರು ಸುಂದರರ್ ಅಂತಕ್ಕಂಥ. ಅವನು ಈ ಒಂದು ನಯನಾರ್ಗಳ ಒಂದು ಸಂಸ್ಕೃತಿಯನ್ನ ಸಂಕಲನಕ್ಕೆ ತಂದ. ಅಷ್ಟೆಲ್ಲ ತಂದ ಮೇಲೂ ಕೂಡ ನಂಬಿಯಾದಾರ್ ನಂಬಿ ಇದ್ದಲ್ಲ, ಅವರು ತಿರುಮುರೈ ಸಂಗ್ರಹಕ್ಕೆ ಕವಿಗಳ ಕೃತಿಗಳನ್ನ ಸಂಗ್ರಹಿಸಿದಾಗ ಸುಂದರರ್ ಮತ್ತು ಅವನ ಹೆತ್ತವರ ಪಟ್ಟಿಯನ್ನು ಕೂಡ ಆತ ವಿಸ್ತೃತ ಮಾಡ್ತಾ ಬಂದ. ಆ ಪಟ್ಟಿಯಲ್ಲಿ 4 ಅತ್ಯಂತ ಅಗತ್ಯವಾದ ನಯನಾರ್ಗಳಲ್ಲಿ ದಿ ನಲ್ವರ್ ಅಂತ ಹೇಳಿ ಕರೆಯಲಾಗ್ತಾ ಇತ್ತು. ಇದನ್ನ ಸಾಮಾನ್ಯವಾಗಿ ನಮ್ಮ ಕನ್ನಡದಲ್ಲಿ 4 ಅಂತ. ನಲ್ವರ್ಗಳಲ್ಲಿ ಸುಂದರರ್, ಸಂಬಂಧರ್, ಮಾಣಿಕ್ಯವಾಸಾಗರ್ ಅಂತ ಈ 4 ಜನರನ್ನ ಆ ಒಂದು ಸಾಹಿತ್ಯದಲ್ಲಿ ಸೇರ್ಪಡೆ ಮಾಡ್ತಾನೆ. ಬಹಳ ಪ್ರಮುಖವಾಗಿ ನಮ್ಗೆ ಕಂಡು ಈ ಒಂದು ಹಂತದಲ್ಲಿ ಕಂಡು ಬರೋರು ತಿರುನೀಲಕಂಠ, ಮೈ ಪೋರುಲ್ನಲ್ಲಿ ಅಂತ, ವೈರಲ್ ಮೈನ್, ಅದಾದ್ಮೇಲೆ ಅಮರನಿಧಿ, ಎಲಿಫಾಸ್ ಮತ್ತು ಏನಾತಿನಾಥ್ ಅಂತಕ್ಕಂಥವ್ರು ಈ ಪಂಗಡದ ಅತ್ಯಂತ ಪ್ರಮುಖ ಸಂತರು ಅಂತ ಕರಿತೀವಿ. ಆಳ್ವಾರರಿಗೆ ಬಂದ್ರೆ ಆಳ್ವಾರರು ಪ್ರಮುಖವಾಗಿ ವಿಷ್ಣು ಮತ್ತು ಅವನ ಅವತಾರಗಳಿಗಾಗಿ ಸಮರ್ಪಿತರಾದವರು ಅಂತ ಹೇಳಲಾಗುತ್ತೆ. ಆಧುನಿಕ ವಿದ್ವಾಂಸರು ಆಳ್ವಾರರು 4ನೇ ಮತ್ತು 10ನೇ ಶತಮಾನದ ನಡುವೆ ಸಕ್ರಿಯವಾಗಿದ್ದಂಥವರು ಅಂತ ಹೇಳಲಾಗುತ್ತೆ. ಅವರು ಕ್ರಿಸ್ತಪೂರ್ವ 4200ರಿಂದ 2700ರ ಮಧ್ಯೆ ಇವರು ವಾಸಿಸ್ತಿದ್ರು ಅಂತ ಹೇಳಲಾಗತ್ತೆ. ಆಳ್ವಾರರು ತಮ್ಮೆಲ್ಲ ಕೀರ್ತನೆಗಳನ್ನ ಕೇಂದ್ರೀಕರಿಸಿ ದಿವ್ಯ ಪ್ರಬಂಧ ಅನ್ನುವ ಏಕೀಕೃತ ಸಂಪುಟವನ್ನ ಇವರು ರಚನೆ ಮಾಡಿದ್ರು. ಈ ಪುಸ್ತಕದ ಬಗ್ಗೆನೂ ಕೂಡ ನಮ್ಮಲ್ಲಿ ಬಹಳ ಇಂಪಾರ್ಟೆಂಟ್ ಆಗಿ ಬಂದ್ಬಿಟ್ಟಿದೆ. ಇದನ್ನ ನೀವು ಸ್ಟಾರ್ ಹಾಕೊಂಡು ಹೇಳ್ತಾ ಇದ್ದೀನಿ, ನೆನ್ಪಿಟ್ಟು. ಆಳ್ವಾರರ ಕೀರ್ತನೆಗಳ ಸಂಗ್ರಹ ಕೃತಿ ಯಾವುದು ಅಂತ ಕೇಳ್ತಾರೆ, ದಿವ್ಯ ಪ್ರಬಂಧ.
ಆಳ್ವಾರರಿಂದ ಹುಟ್ಟಿಕೊಂಡಂತ ಭಕ್ತಿ ಸಾಹಿತ್ಯ ಮೋಕ್ಷದ ಮಾರ್ಗವಾಗಿ ಭಕ್ತಿ ಸಂಸ್ಕೃತಿಯ ಸ್ಥಾಪನೆ ಮತ್ತು ಪೋಷಣೆ ಕೂಡ ಕಾರಣವಾಯಿತು. ಕೆಲವು ಪುರಾಣಗಳು ಹೇಳ್ತವೆ ಆಳ್ವಾರರು 10 ಸಂಖ್ಯೆಯಲ್ಲಿದ್ದರು ಅಂತ. ಆದಾಗ್ಯೂ ಕೆಲವು ಅನೇಕ ಸಮಕಾಲೀನ ಉಲ್ಲೇಖಗಳನ್ನು ನಾವು ನೋಡ್ತಾ ಬಂದ್ರೆ ಆಂಡಾಳ್ ಮತ್ತು ಮಧುರ ಕವಿ ಆಳ್ವಾರ್ ಕೂಡ ಇದರಲ್ಲಿ ಸೇರಿದ್ದಂತ ಇತರರು ಅನ್ನೋದು ಕೂಡ ಇಲ್ಲಿ ಕಂಡುಬರುತ್ತೆ. ಎಣಿಕೆಯಲ್ಲಿ ಹಳೆಯ ಕಾಲದಲ್ಲಿ 10 ಆದ್ರೆ ಇಲ್ಲಿ 12 ಇದೆ ಅಂತ ಹೇಳ್ತಾರೆ. ಇದರಲ್ಲಿ ಆಂಡಾಳ್ ಒಬ್ಬ ಏಕೈಕ ಸ್ತ್ರೀ ಆಳ್ವಾರ್ ಇದ್ರು. ಆಳ್ವಾರ್ ಅಂತಂದ್ರೆ ವಿಷ್ಣುವನ್ನ ಹಾಡ್ದೋರು, ಪ್ಲಸ್ ವಿಷ್ಣುವಿನ ಅವತಾರ ಕೃಷ್ಣನನ್ನ ಆರಾಧಿಸೋರ್ನ ಆಳ್ವಾರ್ಸ್ ಅಂತ ಕರಿತೀವಿ. ಮಧ್ಯಕಾಲೀನ ಯುಗದಲ್ಲಿ ತಮ್ಮ ಭಕ್ತಿ ಪದ್ಯಗಳನ್ನ ಹಾಡುಗಳ ಮೂಲಕ ಆಳ್ವಾರರು ಹಾಡ್ತಾ ಭಕ್ತಿ ಚಳುವಳಿಗೆ ಒಂದು ವೇಗವರ್ಧಕರಾಗಿ ಇವರು ಸೇವೆಯನ್ನ ಸಲ್ಲಿಸ್ತಾರೆ. ಅವರು ತಮ್ಮೆಲ್ಲ ಬರಹಗಳು ಮತ್ತು ಹಾಡುಗಳನ್ನ 108 ವೈಷ್ಣವ ದೇವತೆಗಳ ದಿವ್ಯ ಸಂದೇಶಗಳು ಅಂತೇಳಿ ಬರೆದು ಆ ಮೂಲಕ ಅದನ್ನ ಗೌರವಿಸಿರೋದು ನಮ್ಗೆ. ಇಷ್ಟೆಲ್ಲ ಅದ್ಭುತವಾದ ವಿಚಾರಗಳು ಆಂಡಾಳವರ ವಿಚಾರದಲ್ಲಿ ನಮ್ಗೆ ಬರ್ತಾ ಹೋಗುತ್ತೆ. ಅವರು ವಿಷ್ಣು ದೇವರ ಮೇಲಿನ ಪ್ರೀತಿ ಮತ್ತು ಭಕ್ತಿಯನ್ನ ಪ್ರತಿಬಿಂಬಿಸೋ ಅನೇಕ ಗೀತೆಗಳನ್ನ ಬರೀತಾರೆ. ಅವರ ಬರಹಗಳ ಒಂದು ಸಂಗ್ರಹವನ್ನ ನಾಲೈರ ದಿವ್ಯ ಪ್ರಬಂಧಂ ಅಂತ ಕೂಡ ಕರಿತೀವಿ. ನೆನ್ಪಿಟ್ಕೊಳ್ಳಿ, ನಾಲೈರ ದಿವ್ಯ ಪ್ರಬಂಧಂ ಅಂತ ಅದರಲ್ಲಿ ಅದನ್ನ ಸಂಗ್ರಹ ಮಾಡ್ತಾರೆ. ಆಳ್ವಾರರ ಸಾಹಿತ್ಯ ವೈದಿಕ ಧರ್ಮದಿಂದ ವಿಮುಖವಾದ ಸಂಸ್ಕೃತಿಯ ಸ್ಥಾಪನೆಗೆ ಹೆಚ್ಚು ಕೊಡುಗೆಗಳನ್ನು ನೀಡ್ತಾ ಬಂತು. ಮೋಕ್ಷದ ಏಕೈಕ ಮಾರ್ಗವಾಗಿ ಭಕ್ತಿಯನ್ನ ತೆಗೆದುಕೊಳ್ಬೇಕು ಅನ್ನೋದು ಕೂಡ ಇವರಲ್ಲಿ ನಮಗೆ ಕಂಡು ಬರ್ತಾ ಇದ್ದಂತಹ ಪ್ರಮುಖವಾಗಿರ್ತಕ್ಕಂಥ ವಿಚಾರ ಆಗಿತ್ತು. ಇದರಲ್ಲಿ ಅತ್ಯಂತ ಪ್ರಮುಖರು ಅಂತ ಬಂದ್ರೆ ಅಮ್ಮ ಶ್ರೀ ಆಂಡಾಳ್ ಕೂಡ ಇಲ್ಲಿ ಸಿಗ್ತಾರೆ, ತಿರುಮಳಿಸೈ ಆಳ್ವಾರ್ ಕೂಡ ಬರ್ತಾರೆ, ತಿರುಪನ್ ಆಳ್ವಾರ್ ಬರ್ತಾರೆ, ನಮ್ಮಾಳ್ವಾರ್ ಇದ್ದಾರೆ, ಕುಲಶೇಖರ ಆಳ್ವಾರ್ ಅಂತಿದ್ದಾರೆ. ಇಲ್ಲಿ ಬಹಳ ಪ್ರಮುಖವಾಗಿ ಈ ಆಳ್ವಾರ್ಗಳು ನಮ್ಗೆ ಸಿಗ್ತಾ ಹೋಗ್ತದಲ್ಲ. ಆಂಡಾಳ್ ಸ್ತ್ರೀ. ಒಟ್ಟಾರೆಯಾಗಿ ನಾವು ನೋಡೋದಾದ್ರೆ ನಾಯನಾರ್ ಮತ್ತು ಆಳ್ವಾರರ ಮಹತ್ವವನ್ನ ಗಮನಿಸ್ತಾ ಹೋದ್ರೆ ನಾಯನಾರರು ಮತ್ತೆ ಆಳ್ವಾರರು ತಮ್ಮ ತಮ್ಮ ಪ್ರಭುಗಳ ಸುತ್ತಿನಲ್ಲಿ, ಅಂದ್ರೆ ತಮ್ಮ ತಮ್ಮ ಶಿವನ ಮತ್ತು ವಿಷ್ಣುವಿನ ಆರಾಧನೆಯ ಸ್ತುತಿಯಲ್ಲಿ ತಮಿಳಿನಲ್ಲಿ ಪಠಣ ಮಾಡ್ತಾ ಬಂದವರು ಇವರು. ಬಹಳಷ್ಟು ಸ್ತೋತ್ರಗಳನ್ನ ಹಾಡುವ ಮೂಲಕ ಇವರು ಒಂದ್ ಕಡೆಯಿಂದ ಇನ್ನೊಂದು ಕಡೆಗೆ ಪ್ರಯಾಣ ಮಾಡ್ತಾ ಹೋದ್ರು. ಹಾಗಾಗಿ ಅನೇಕ ಕಡೆ ಚಾಲ್ತಿಯಲ್ಲಿರುವಂತಹ ಜಾತಿ ವ್ಯವಸ್ಥೆಯ ವಿರುದ್ಧ ತಮ್ಮ ಪ್ರತಿಭಟನೆಯ ಅಭಿಯಾನವನ್ನ ಪ್ರಾರಂಭಿಸ್ಲಿಕ್ಕೂ ಕೂಡ ಪ್ರಾರಂಭ ಮಾಡ್ತಾರೆ. ಎರಡು ಗುಂಪುಗಳ ನಡುವೆ ಬಹಳ ಪ್ರಮುಖವಾದಂತ ಪಾತ್ರವನ್ನ ವಹಿಸಿದವರು ಇವರೇ ಆಗಿದ್ರು.
ಅದೇ ಈ ಸಮಯದಲ್ಲಿ ಪ್ರಮುಖ ಸಮಸ್ಯೆ ಕೂಡ ಆಗಿತ್ತು ಬ್ರಾಹ್ಮಣರ ಪ್ರಾಬಲ್ಯದ ವಿರುದ್ಧ ಹೋರಾಟ ಮಾಡಿದವರಲ್ಲಿ ಮತ್ತು ಜಾತಿ ವ್ಯವಸ್ಥೆಯನ್ನ ಕಂಪ್ಲೀಟ್ ಆಗಿ ತೆಗೆದು ಹಾಕಬೇಕು ಅಂತ ಹೇಳಿ, ಮಾರ್ಪಾಡು ಮಾಡಬೇಕು ಅಂತ ಹೇಳಿ ಪ್ರಯತ್ನ ಮಾಡಿದ್ದು ನಾಯನಾರ್ ಮತ್ತು ಆಳ್ವಾರರ ಸಂಸ್ಕೃತಿಯಲ್ಲಿ ಕಂಡು ಬರುತ್ತೆ. ಬ್ರಾಹ್ಮಣರು, ಕೃಷಿಕರು, ಅಸ್ಪೃಶ್ಯರನ್ನು ಒಳಗೊಂಡಿರುವ ಈ ಒಂದು ವ್ಯಾಪಕವಾದ ಸಾಮಾಜಿಕ ಹಿನ್ನೆಲೆಯಿಂದ ಬಂದ ಅನೇಕ ಭಕ್ತರ ಕಲ್ಪನೆಗಳಿಂದ ಅದನ್ನ ಬದಲಾಯಿಸುವ ನಿಟ್ಟಿನಲ್ಲಿ ಇದನ್ನ ಸ್ಥಾಪನೆ ಮಾಡ್ತಾರೆ. ಸರಿಯಾಗಿ ಆಳ್ವಾರ್ ಮತ್ತು ನಾಯನ್ಮಾರರ ಚಳುವಳಿಯ ಪರಿಣಾಮ ಏನಾಗಿತ್ತು? ಕನ್ನಡ, ಬಂಗಾಳಿ, ಹಿಂದಿ, ಮರಾಠಿ ಮುಂತಾದ ಪ್ರಾದೇಶಿಕ ಭಾಷೆಗಳ ಬೆಳವಣಿಗೆಗೆ ಒಂದು ಸ್ಪೀಡ್ ಕೊಡ್ಲಿಕ್ಕೆ ಕಾರಣವಾಗ್ತಾ ಹೋಯ್ತು. ಮತ್ತೆ ಕೆಳವರ್ಗದವರು ಪ್ರಾಮುಖ್ಯತೆಗೆ ಬಂದ್ರು, ಚಳುವಳಿಯ ಪುರುಷರು, ಮಹಿಳೆಯರು ಸಮಾನ ಪ್ರಾಮುಖ್ಯತೆಯನ್ನ ತಿಳಿಸ್ಕೊಳ್ಳೋದಕ್ಕೆ ಇದು ತುಂಬಾನೇ ಏನ್ ಮಾಡ್ತಾ ಹೆಲ್ಪ್ ಮಾಡ್ತಾ ಹೋಯ್ತು. ಹೀಗೆ ಹೆಲ್ಪ್ ಮಾಡಿದಂತ ಎಲ್ಲ ವಿಚಾರಗಳಿಂದಾಗಿ ಆಳ್ವಾರ್ಸ್ ಮತ್ತು ನಾಯನ್ಮಾರ್ಸ್ಗಳು ತುಂಬಾ ಪ್ರಾಬಲ್ಯವನ್ನ ಪಡೆದ್ರು ಅಂತ ಹೇಳ್ತಾ ಈ ವಿಡಿಯೋಕ್ಕೆ ನಿಮ್ಗೆ ಸ್ನೇಹಿತರೆ ವಂದನೆಗಳು. ಮುಂದಿನ ವಿಡಿಯೋದಲ್ಲಿ ಈ ತರದ ಅನೇಕ ಅದ್ಭುತ ವಿಚಾರಗಳನ್ನ ನಿಮ್ಗೆ ತರುವಂತ ಪ್ರಯತ್ನ ಮಾಡ್ತಾರೆ. ಹಾಗಾಗಿ ಒಂದೊಂದು ಪ್ರಶ್ನೆಯೂ ಕೂಡ ನಿಮ್ಗೆ ಬಹಳಷ್ಟು ಅದ್ಭುತವಾದ ವಿಚಾರಧಾರೆಗಳನ್ನ ಕೂಡ ಪ್ರಯತ್ನ ಮಾಡುತ್ತೆ ಅಂತ ಹೇಳ್ತಾ ಈ ವಿಡಿಯೋಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋಗಳಲ್ಲಿ ಈ ತರ ಅನೇಕ ವಿಚಾರಗಳನ್ನ ಹೇಳ್ತೀನಿ. KAS ನ ಒಂದೊಂದು ಪ್ರಶ್ನೆಗೂ ಒಂದೊಂದು ಪಾಠ ಮಾಡುವಷ್ಟು ನಿಮ್ಗೆ ಮಾಹಿತಿಯನ್ನು ಕೊಡ್ತೀನಿ. ಮುಂದಿನ ದಿನಗಳಲ್ಲೂ ಕೂಡ ಅದು ಯಶಸ್ವಿಯಾಗಿ ಹೋಗ್ಬೇಕು ಅಂತ ಈ ವಿಡಿಯೋಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you, bye.